ಏನು ಅನ್ಕೊಂಡ್ಬಿಟ್ಟಿದ್ದೀರಾ?
ಯಾಕ್ಲಾ ಬೇವರ್ಸಿ ನನ್ನ ಮಗನೇ, ನಿಮ್ಗೆ.
ಸೊ ಹಾಯ್ ಹಲೋ ಫ್ಯಾಮ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ, ಚೆನ್ನಾಗಿರಿ ಅಂತ ಕೇಳ್ಕೊತೀವಿ. ಇವತ್ತಿನ ವ್ಲಾಗಿಗೆ ಸ್ವಾಗತ ಅಲ್ಲ ಗಾಯ್ಸ್, ಸುಸ್ವಾಗತ. ನೀವೆಲ್ಲ ಅನ್ಕೋತಾ ಇರ್ಬೋದು ಏನು ಇವತ್ತು ಲೋಹಿತು ಮೇಲ್ಗಡೆಯಿಂದ ವ್ಲಾಗ್ ಮಾಡ್ತಾನೆ ಅಂತ. ಗಾಯ್ಸ್, ಇವತ್ತೊಂದು ಮಸ್ತ್ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು, ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ನಮ್ಮ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ ನಮ್ಮ ಅಮ್ಮಂಗೆ. ಇವಾಗ ರೀಸೆಂಟಾಗಿ ಮೊಬೈಲ್ ತೊಗೊಂಡಿದ್ದಲ್ಲ, ಒಂದು ವಾರ ಆಯಿತು ತೊಗೊಂಡು ಮೊಬೈಲ್ನ. ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಮ್ಮಮ್ಮ ಕೆಳಗಡೆ ಅವರೇ, ಸೊ ಓಕೆನಾ, ಹಂಗಾಗಿ ಮೇಲ್ಗಡೆ ಬಂದು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನು ನಮ್ಮ ಚಾನಲ್ನ ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಹೋಗ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಿಮ್ಮದೊಂದು ಒಂದೊಂದು ಸಬ್ಸ್ಕ್ರೈಬ್ ನಮಗೆ ತುಂಬ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ವೀಡಿಯೋ ಮಾತ್ರ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮತ್ತು ನನಗೆ ಹೊಡೆದೋಗಿ ಫೋನ್ ಅಂತ ಹೇಳ್ತೀನಿ, ನೋಡೋಣ ಏನು ಹೇಳ್ತಾರೆ ಅಂತ. ಈ ವಿಡಿಯೋ ನೋಡಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ನಾನು ಪ್ರ್ಯಾಂಕ್ ಮಾಡಿರೋದು. ಸೊ ಸೀಕ್ರೆಟಾಗಿ ಹೋಗಿ ಮೊಬೈಲ್ನ ಇಕ್ತೀನಿ, ಓಕೆನಾ. ಮೊದಲೇ ಹೇಳ್ತೀನಿ, ಇದು ಕಾನ್ಸೆಪ್ಟ್ ಅಲ್ವೇ ಅಲ್ಲ, ಇದು ರಿಯಾಲಿಟಿ, ಓಕೆನಾ. ಯಾಕಂದರೆ ಕೆಲವು ಜನ ಎಲ್ಲ ಅನ್ಕೋತಾ ಇರ್ತಾರೆ ಈ ಕಾನ್ಸೆಪ್ಟ್ ಮಾಡ್ತಾರೆ ಆಲ್ಮೋಸ್ಟ್ ಅಂತ. ನಂಗೆ ಕಾನ್ಸೆಪ್ಟ್ ಗಿನ್ಸೆಪ್ಟ್ ಆ ಥರ ಮೈಂಡ್ ಸೆಟ್ ಎಲ್ಲ ನಮ್ಮದೆಲ್ಲ ಅಂದರೆ ರಾ ಫೋಟೋಸ್ ಥರ ಅದೇ ಥರ ಮಾಡೋಣ. ಫಸ್ಟ್ ಹೋಗಿ ಫೋನ್ನ ಹೈಡ್ ಮಾಡಿ ಇಕ್ತೀನಿ, ಇಕ್ಕಾಮೇಲೆ ರಿಯಾಕ್ಷನ್ಸ್ಗಳನ್ನ ಕ್ಯಾಚ್ ಮಾಡೋಣ. ಆ್ಯಂಡ್ ಹೊಡೆದೋಗಿರೋ ಫೋನ್ ಸಹ ಇದೆ ಇಲ್ಲಿ, ನೋಡ್ತಾ ಇರ್ಬೋದು ಹೊಡೆದೋಗಿರೋ ಫೋನು. ಇದೇ ಫೋನು ನಮ್ಮದು ಸ್ಯಾಮ್ಸಂಗ್ ಹಳೇದು. ಅದಕ್ಕೆ ನಂದು ಮೊಬೈಲ್ ಪೌಂಚ್ ಇದೆ ಇವಾಗೊಂದು, ಈ ಫೋನ್ದು. ಈ ಮೊಬೈಲ್ ಪೌಂಚ್ನ ಈ ಮೊಬೈಲ್ಗೆ ಹಾಕ್ಬಿಟ್ಟು ಪ್ರ್ಯಾಂಕ್ ಮಾಡೋಣ ಗೈಸ್. ಮಸ್ತಾಗಿದೆ ಪ್ರ್ಯಾಂಕ್ ಮಾತ್ರ, ಸೈಕ್. ನನಗೆ ಫುಲ್ಲು ಏನು ಖುಷಿ ಆಯ್ತಿದೆ, ಫಸ್ಟ್ ಟೈಮ್ ಈ ಥರ ಪ್ರ್ಯಾಂಕ್ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋ ಬರ್ತಾ ಇರುತ್ತೆ, ಓಕೆನಾ. ಪ್ರ್ಯಾಂಕ್ ಇದೊಂದೇ ಅಲ್ಲ, ಇನ್ನೂ ಬೇಜಾನ್ ಚಾಲೆಂಜಸ್ ಇದೆ, ಬೇಜಾನ್ಸ್ ವೀಡಿಯೋಸ್ ಬರುತ್ತೆ. ಸೊ ಅದಕ್ಕೆ ನೀವು ಏನು ಮಾಡ್ಬೇಕು ಹೇಳಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಲೈಕ್ ಮಾಡ್ಕೋಬೇಕು, ಶೇರ್ ಮಾಡ್ಕೋಬೇಕು. ಬನ್ನಿ ಗೈಸ್ ಹೋಗೋಣ. ಇಳಿಬೇಕು ಇವಾಗ, ಒಬ್ಬನೇ ಬೇರೆ ಇದ್ದೀನಿ, ಕ್ಯಾಮ್ರಾ ಬೇರೆ ಒಬ್ಬನೇ ಹಿಡ್ಕೊಂಡಿರೋದು. ಇಲ್ಲಿ ಇಳಿಬೇಕು ಇವಾಗ. ಎರಡೆರಡು ಮೊಬೈಲ್ ಐತೆ ಈ ಜೋಬಲ್ಲಿ, ಏನು ಹಿಡಿಯೋದೇ ಇಲ್ಲ. ಹೆಂಗೆ ಎರಡು ಫೋನು ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಇಳಿಬೇಕು. ಇಳ್ದ ಆಮೇಲೆ ಫಸ್ಟ್ ಹೋಗ್ಬಿಟ್ಟು ಮೊಬೈಲ್ನ ಇಡಾಗಿ ಇಕ್ತೀನಿ. ಇಕ್ಕಾಮೇಲೆ ಮೊಬೈಲ್ ಫೋನ್ಸ್ನ ಬಿಚ್ಕೊಂಡು ಈ ಮೊಬೈಲ್ಗೆ ಹಾಕ್ಬಿಟ್ಟು ಕವರ್ ಮಾಡೋಣ ಗೈಸ್. ಬನ್ನಿ, let's go guys. Mobile pouch ಬಿಚ್ಕೊಂಡಿದ್ದೀನಿ ಈಗ. ಈ ಮೊಬೈಲ್ಗೆ ಆ್ಯಡ್ ಮಾಡಿಬಿಟ್ಟು ಒಳಗಡೆ ಇದ್ದಾರೆ ನಮ್ಮಮ್ಮ, ಒಳಗಡೆ ಇದ್ದಾರೆ. ಸೀಕ್ರೆಟಾಗಿ ಹೋಗ್ಬಿಟ್ಟು ಈ ಫೋನ್ ಹೈಡ್ ಮಾಡ್ತೀನಿ. ನಿಮ್ಮ ಈ ಫೋನ್ ಹೈಡ್ ಮಾಡಿಬಿಟ್ಟು ನಿಮಗೆ ಕವರ್ ಮಾಡ್ತೀನಿ. ಬನ್ನಿ ಗೈಸ್.
A few moments later.
Hello, ಏ ಆಗಲ್ಲ ಕಣ, ಕೊಡಲ್ಲ ನಾನು. ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ?
ಯಾಕ್ಲಾ ರಿವರ್ಸಿ ನನ್ನ ಮಗನೇ ನಿನ್ಗೆ ಬಾಯಲ್ಲಿ ಇಟ್ಟಾಕ
ಮತ್ ಫೋನ್ ಹಾಕೋ, ಅಷ್ಟು ಹಂಗ್ ಮಾತಾಡ್ತಾರೆ ನೋಡಮ್ಮ.
ಕಷ್ಟಪಟ್ಟು ತಂದ್ಕೊಡೋದ್ ನಿನ್ಗೆ ಹಂಗ ಹಾಳ್ ಮಾಡಕ
ಹೊಡೆದೋಯ್ತು ಕಣಮ್ಮ,
ಏನ್ ಬಂದೈತ್ ನಿಮ್ಗೆಲ್ಲವ?
ಹೊಡೆದೋಯ್ತು. ನಾನೇ ಮಾಡ್ಲಿ ಮತ್ತೆ? ಹಂಗ್ ಕೋಪ ಬರ್ಸ್ತಾರೆ.
ಅಷ್ಟೊಂದ್ ಬಂಡವಾಳ ತಂದ್ಕೊಡೋದು ಅಷ್ಟೇ, ಹಿಂಗ್ ಮಾಡಕೇನೋ ನಿಮ್ಗೆ ಏನ್ ಬಂದೈತ್ ನಿಮ್ಗೆಲ್ಲವ ಆತಾಗಿ?
ಕೋಪ ಬಂತು ಅದಕ್ಕೆ ನಾನೇ ಮಾಡ್ಲಿ.
ಕೋಪ ಬರ್ತೈತ್, ಕೋಪ ಎಂತ ಕೋಪ ಬರ್ತೈತ್ಲ ಕತ್ತೆ ಅಂತಾನೆ. ಹಾ, ಒಂದೊಂದ್ ರೂಪಾಯಿ ದುಡ್ಕಬ ಆಚೆ ಗೊತ್ತಾಗುತ್ತೆ ನಿಮ್ಗೆ ಏನು ಅಂತವ. ಆ ಹಿಂಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಎಲ್ಲ ನೀರ್ ಕುಡ್ದು ಬಿಡು ಹಂಗೆ ಆತಾಗೆ.
ಹೊಡೆದೋಯ್ತು ಕಣಮ್ಮ ಈಗ ಡಿಸ್ಪ್ಲೇ. ಏನಮ್ಮ ಮಾಡ್ಲಿ
ಹೊಡ್ದೋಗದೆ ದುಡ್ದು ಆಚೆ ಬಾ, ಗೊತ್ತಾಗುತ್ತೆ. ಆಚೆ ಕಡೆ ಹೋಗಿ ಒಂದ್ ರೂಪಾಯ ಹೆಂಗೆ ಅಂತವ. ಹೊಡ್ದೋಗೈತಂತ ಹೊಡ್ದು ತಗೊಳಕ್ ಎಷ್ಟ್ ಕಷ್ಟಪಟ್ಟಲ್ಲ, ಎಷ್ಟು ಅಂತ ದುಡ್ಡು ಕೂಡ ಕೂಡ ತಂದ್ಕೊಟ್ಟಲ್ಲ.
ಈಗ? ಏನ್ ಮಾಡ್ಲಿ ಇವಾಗ ನಾನು?
ಎಲ್ಲಾವ್ದು ಹಂಗೆ ನೀರ್ ಕುಡಿತಾನೆ ಇರ್ತೀಯಲ್ಲ, ನಿಂಗೆ ಏನ್ ಬುದ್ಧಿ ಇಲ್ವಾ?
ಮತ್ತೆ ಹೆಂಗ್
ಹಂಗ ಮಾತಾಡ್ಬಿಡ್ತಾನೆ ಅಂತ ನೀನ್ ಎಸ್ಬಿಡ್ತೀಯ ಹಂಗೆ ತೆಗ್ದು ತೆಗ್ದು. ತಲೆ ಒಳಗೆ ಏನಾರು ಇಟ್ಕ್ಯ. ಗಾರ್ಮೆಂಟ್ಸ್ಗೆ ದುಡ್ದು ದುಡ್ದು ತಂದ್ಕೊಡ ನಿಮ್ಗೆ ಮಾಡ್ತಾನೆ ನಮ್ಮ ಮಕ್ಳು ಮಾಡ್ತವೆ ಅಂತವ.
ಈಗ ಏನ್ ಮಾಡ್ಲಿ ಇವಾಗ?
ಏನ್ ಮಾಡ್ತೀಯ ಇವಾಗ? ಹೋಗು ಆಚೆ ದುಡ್ಕೊಂಬಂದ್ ಹಾಕ್ಸು, ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ. ಡಿಸ್ಪ್ಲೇ ಆಯ್ತಂತೆ ಏನೋ.
ಹೊಡೆದೋಯ್ತು ನೋಡಿ ಪೂರ್ತಿ.
ಹೋಗು ದುಡ್ಕಬಾ, ಹೋಗು ಹೋಗಿ ಮಾಡ್ಸ್ಕೊಬಾ, ಗೊತ್ತಾಗುತ್ತೆ ನಿನ್ಗೆ ಏನು ಅಂತವ. ಅಲ್ಲಿ ಅವ್ರ ಕಷ್ಟ ಬೀಳೋದು, ಇಲ್ಲಿ ನಾನ್ ಕಷ್ಟ ಬೀಳೋದು. ಯಾರ್ದು ದುಡ್ಡು ಎಲ್ಲಮ್ಮನ್ ಜಾತ್ರೆ ಅಂತ ಮಾಡ್ಬಿಡೋದು ಏನೋ.
ಏನಿಲ್ಲ ಮುಂಜೋತ್ರೆ ಎಲ್ಲಕ್ಕೂ.
ಹಾ, ಏನು ಎಲ್ಲಮ್ಮನ್ ಜಾತ್ರೆ ಅಂತೆ. ಒಂದೊಂದ್ ರೂಪಾಯಿಗೆ ಒಂದೊಂದ್ ಪೀಸ್ ಹೊಲಿಬೇಕು ನಾವು, ಹೆಂಗ್ ಹೊಲಿಬೇಕು? ಎಷ್ಟ್ ಕಷ್ಟಪಟ್ಟು.
ಈಗ ಏನ್ ಮಾಡ್ಲಿ ಹೇಳು ಅಲ್ಲಿ.
ಹೇಗೆ ಈಗ ಏನ್ ಮಾಡ್ತೀಯ? ಹೋಗು ದುಡ್ಕೊಬಂದ್ ನೀನೇ ಹಾಕ್ಸ, ಹೋಗ್ ಕೆಲ್ಸಕ್ ಹೋಗು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಓ, ಏನಾರು ಐತೆ ನಿಮ್ಗೆ ಏನಾರು ಒಂಚೂರು ಭಯ ಭಕ್ತಿ ಅನ್ನೋದು? ಸಿಟ್ ಬರುತ್ತೆ ಅಂತ ಏನೋ ಸಿಟ್ ಬರುತ್ತೆ, ಏನಕ್ ಮಾಡ್ಕೊತೀರಾ? ಏನ್ ಸಿಟ್ ಬರುತ್ತಿಲ್ಲ ನಿಂಗೆ? ಹಾ, ಹತ್ಕೊಂಡು ಹೋಗ್ಬಿಡಲ್ಲಿ, ಗೊತ್ತಾಗುತ್ತೆ ಹಾಕ್ಸು ನಿನ್ಗೆ. ಆ
A few moments later.
ಅಮ್ಮ, ಇದು ಯಾವ ಫೋನ್ ನೋಡಮ್ಮ. ಹಳೆ ಫೋನು ಕಣಮ್ಮ ಅದು.
ಯಾಕೆ ತಿಕ್ಕ ಕಡಿತೈತಾ? ಸುಮ್ನಿರಕ್ಕಾಯ್ತಿಲ್ವಾ? ಹೋಗ್ತಾ ತಲೆ ಮೇಲೆ ಹೊಡಿಬೇಕು ನಿನ್ಗೆ ಹಂಗೆಯ.
ಗೈಸ್, ಹೆಂಗಿತ್ತು ಪ್ರ್ಯಾಂಕು?
ನಾನೇ ಎದುರಾದ್ನಲ್ಲ ಫೋನು, ಅಷ್ಟೊಂದು ದುಡ್ಡು ಕೊಟ್ಟು ಬಂಡವಾಳ ಹಾಕಿ ತಂದು ಹೊಡೆದಾಕ್ತಿ ಅಂತ.
ಇಲ್ಲಿ ವಿಡಿಯೋ ಮಾಡ್ತಾ ಇಲ್ವಾ ನೋಡಿ, ಇಲ್ಲೇ ಚೆನ್ನಾಗಿಲ್ವಾ ಇದು?
ಮತ್ತೆ ಇದೇನು ತೋರಿಸ್ತೆ ನನ್ಗೆ?
ಹಂಗೆ ನಮ್ ಜನಕ್ಕೆ ಪ್ರ್ಯಾಂಕ್ ತೋರ್ಸಕ್ಕೆ. ಆಯ್ತು ಬಿಡು, ಕೂಲ್ ಮಾಡ್ಕೊ, ಅಳ್ಬೇಡ ಒಲಿ. ಅಯ್ಯೋ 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 ಗೈಸ್, ಅಳ್ತೈತವಮ್ಮ ನೋಡಿ. ಫೋನ್ ಅಷ್ಟು ಕಷ್ಟ ಬಿಟ್ಟು ಕೊಡ್ಸೋರೆ, ಏನ್ ಕೇರ್ ಮಾಡ್ಲಿ ಅಂತ. ಅದಕ್ಕೆ ನೀವೇನ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸಮಾಧಾನ ಮಾಡ್ತೀನಿ guys. Okay, take care, bye bye, love you all, see next video guys.